ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಬುದ್ನಿ ಗ್ರಾಮದಲ್ಲಿ ದಾಖಲೆ ಬೆಲೆಗೆ ಎತ್ತು ಮಾರಾಟವಾಗಿದ್ದು, ಈ ಸುದ್ದಿ ಇಡೀ ಪ್ರದೇಶದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ಗ್ರಾಮದ ಮಹದೇವಪ್ಪ ಕೋಲೂರ ಅವರ ಮನೆತನದಲ್ಲಿ ಸಾಕಲ್ಪಟ್ಟಂತಹ ಈ ವಿಶಿಷ್ಟ ಎತ್ತು ತನ್ನ ದೈಹಿಕ ಆಕರ್ಷಣೆ ಮತ್ತು ಸಾಧನೆಗಳಿಂದಲೇ ಜನರ ಗಮನ ಸೆಳೆದಿತ್ತು. ಈ ಎತ್ತು ಪುಣೆಯ ವಿರಾಟ್ ಕಾಟೇದಾರ್ ಎಂಬುವರಿಂದ ಬರೋಬ್ಬರಿ 5,11,000ಕ್ಕೆ ಖರೀದಿಸಲಾಗಿದ್ದು, ಇದು ಈವರೆಗೆ ಬುದ್ನಿ ಗ್ರಾಮದಲ್ಲಿ ಎತ್ತಿಗೆ ಸಿಕ್ಕಿರುವಂತಹ ಉನ್ನತ ಬೆಲೆಯಾಗಿದೆ. ಎತ್ತು ನಾಟಿ ಪೌಷ್ಟಿಕತೆಯೊಂದಿಗೆ ಕಟ್ಟುಮಸ್ತಾಗಿದ್ದು, ಎತ್ತರದ ನಿಲುವು, ದಷ್ಟಪುಷ್ಟ ದೇಹ ಬಾಂಧವ್ಯವನ್ನು ಹೊಂದಿದ್ದು, ಇದು Karnataka ದ ವಿವಿಧ ಭಾಗಗಳಲ್ಲಿ ನಡೆದಂತಹ ತೆರೆಬಂಡಿ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಹಲವಾರು ಬಹುಮಾನಗಳನ್ನು ಗೆದ್ದು ಜನಪ್ರಿಯತೆಯನ್ನು ಗಳಿಸಿದೆ. ಎತ್ತನ್ನ ಮಾರಾಟ ಮಾಡುವ ಮುನ್ನ ಕೋಲೂರು ಕುಟುಂಬದವರು ಭಾರದ ಮನಸ್ಸಿನಿಂದಲೇ ಅದರ ಪೂಜೆ ಸಲ್ಲಿಸಿ, ಆರತಿ ಬೆಳಗಿ, ಗುಲಾಲ್ ಎರಚಿ, ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ನಡೆಸಿದರು. ಈ ಸಂದರ್ಭದಲ್ಲಿ ಮನೆಯವರ ಕಣ್ಣು ತುಂಬಿತ್ತು. ಎತ್ತಿಗೆ ಎಮೋಷನಲ್ ಬಿಡುಗಡೆ ನೀಡಿದ್ರು. ಈ ಎತ್ತಿನ ಮಾರಾಟವು ಗ್ರಾಮದಲ್ಲಿ ಮಾತ್ರವಲ್ಲದೆ ಸಾಮಾಜಿಕ ಮಾಧ್ಯಮಗಳಲ್ಲಿಯೂ ಭಾರಿ ಪ್ರಸಿದ್ಧಿಯನ್ನು ಗಳಿಸಿದ್ದು, ಹಲವಾರು ಈ ಎತ್ತಿಗೆ ಮತ್ತಷ್ಟು ಬಹುಮಾನಗಳು ಸಿಕ್ಕಿದರೂ ಆಶ್ಚರ್ಯವಿಲ್ಲ ಎಂದು ಪ್ರಶಂಸಿಸಿದ್ದಾರೆ.